ಅಲ್ಲ, ಅತ್ತೆ ಬೇರೆ ಒಪ್ತಾ ಇಲ್ಲ ಅರ್ಜಿ ವಾಪಸ್ ತಗೊಳಕ್ಕೆ. ಏನು ಮಾಡೋದಕ್ಕ? ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದೇ ಒಂದು ಚಿಂತೆ ಆಗಿದೆ ಕಣೆ ನನಗೂ ಅಷ್ಟೇ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣೆ. ನಿಜವಾಗ್ಲೂ ತಲೆ ಕೆಟ್ಟೋದಂಗಾಗಿದೆ ನನಗೆ. ಅಕ್ಕ, ಏನು ಗೊತ್ತಾ, ಸುಮ್ಮನೆ ತಗೊಂಡೋಗಿ ದುಡ್ಡು ಕೊಟ್ಬಿಡೋದ ಕಾಳಮ್ಮನಿಗೆ. ಏ, 20 ಲಕ್ಷ ದುಡ್ಡ ಯಾವ ಥರ ವಾಪಸ್ ಕೊಡೋಕ್ಕಾಗುತ್ತೇನೆ? ಅದ್ರಲ್ಲಿ ಬೇರೆ ಅದು ಇದು ಅಂದ್ಕೊಂಡು ಒಂದು 2-3 ಲಕ್ಷ ಶಾಪಿಂಗ್ ಮಾಡ್ಕೊಬಿಟ್ಟು ಇರೋದನ್ನ ತಗೊಂಡೋಗಿ ಕೊಡೋದಕ್ಕ? ಇಲ್ಲ ಕಣೆ, ಆ ದುಡ್ಡು ಕೊಡೋಕ್ಕೆ ನನ್ನ ಮನಸ್ಸೇ ಬರ್ತಾ ಇಲ್ಲ. ಯಾವಾಗ ಕೊಟ್ಟಿದ್ರೆ ಏನು ಎಂತ ಅಂದ್ಬಿಟ್ಟು ಸುಮ್ಮನೆ ಬಂಡಾಟ ಆಡ್ಬಿಟ್ರೆ ಸರಿಯಾಗುತ್ತೆ. ಅಕ್ಕ, ಏನು ಹೇಳ್ತಿದ್ಯಾ? ಜ್ಞಾಪನ ಇದೆಯಾ ನಿನಗೆ? ನೆನಪಿದ್ಯಾ ಏನು ಮಾತಾಡ್ತಾ ಇದೀಯಾ ಅಂದ್ಬಿಟ್ಟು? ಬೇಡ ಅಕ್ಕ, ಪ್ಲೀಸ್ ಅಕ್ಕ, ಸುಮ್ಮನೆ ಏನಕ್ಕೆ ಇಲ್ದೋ ತಲೆನೋವು ತಂದ್ಕೊಳ್ಳೋದು. ಮೊದಲೇ ಕಾಳಂಟಿ ಸರಿಲ್ಲ, ಸುಮ್ಮನೆ ಎಲ್ಲರಿಗೂ ಹೇಳ್ಕೊ ಬರ್ತಾಳೆ. ನೋಡು, ಬಂದರೆ ನಮಗೆ ದುಡ್ಡೇ ಕೊಟ್ಟಿಲ್ಲ ಅನ್ನೋ ಥರ ಆಕ್ಟ್ ಮಾಡೋಣ. ಏನು ಜೊತೆಲಿ ಯಾರು ಕರ್ಕೊ ಬಂದಿದ್ದಾಳ ಕೊಡೋಕ್ಕೆ, ಗೊತ್ತೇ ಇಲ್ಲ ನಮಗೆ ಅನ್ನೋ ಥರ ಆಕ್ಟ್ ಮಾಡಿದ್ರೆ ಮುಗ್ದೋಯ್ತು. ಆ ಏನು ಹೇಳ್ತಾ ಇದೆಯಕ್ಕ ನೀನು? ಆ ಥರ ನಡೆಯುತ್ತಾನ? ಯಾಕೆ ನಡೆಯಲ್ಲ? ಸುಮ್ಮನೆ ಇರು ನೀನು. ಅಕಸ್ಮಾತ್ ಬಂದರೆ ಹೇಳೋಕ್ಕಾಗುತ್ತೆ. ಅವಳು ಬಂದ ಅವಳು ಎಲೆಕ್ಷನ್ ಬಿಸಿಲಿದ್ದಾಳೆ, ಬಂದರೆ ನೋಡ್ಕೊಳ್ತಾ ಬಿಡೆ, ತಲೆ ಕೆಡಿಸ್ಕೋಬೇಕು. ಆಗಲ್ಲ ಕಣಕ್ಕ, ಏನು ಎಂತೋ ಅಂತ ನಮ್ಗೆ ಅದೇ ಭಯ ಆಗ್ಬಿಟ್ಟೈತೆ ಅಕ್ಕ. 2-3 ಲಕ್ಷ ಖರ್ಚು ಬೇರೆ ಮಾಡ್ಕೊಬಿಟ್ಟು. ಅಯ್ಯೋ, ಏನೂ ಆಗಲ್ಲ, ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಳ್ತೀಯ ನೀನು? ತಲೆಗೆಡ್ಸ್ಕೊಳ್ಳೋಂಥದ್ದು ಏನೂ ಇಲ್ಲ ಆಯ್ತಾ? ಒಂದಾಗ ನೋಡ್ಕೊಂಡ್ರಾಯ್ತು ಬಿಡೆ, ಇವಾಗಲೇ ಯಾಕೆ ಟೆನ್ಷನ್ ಮಾಡ್ಕೋಬೇಕು? ಏನು ಅಂದ್ರೆ ಅಕ್ಕ, ಸುಮ್ಮನೆ ಏನಾದ್ರು ಸೀನ್ ಕ್ರಿಯೇಟ್ ಆಗುತ್ತೋ ಏನೋ ಅಂತ. ಅದಲ್ದೇ ದುಡ್ಡು ಇಸ್ಕೊಂಡಿರೋ ವಿಷಯನ ನಾವು ಅವ್ರ ಹತ್ರನೂ ಹೇಳಿಲ್ಲ. ನೋಡು, ಅವ್ರ ಹತ್ರ ಹೇಳ್ದೋದೇ ಒಳ್ಳೇದಾಯ್ತು. ಸುಮ್ಮನಿರು ನೀನು, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಸರಿ ಅಕ್ಕ, ಆಯ್ತು. ಸುಮಾ, ಉಮಾ, ಕಾಳಿ ಆಂಟಿ, ಏನು ಏನು ಏನು? ಅಲ್ಲ, ನಿಮ್ಮ ಅತ್ತೆ ತಾವು ಅರ್ಜಿಯ ವಾಪಸ್ ತೆಗಿಸ್ತೀನಿ ಅಂದ್ಬಿಟ್ಟು ನನ್ನ ದುಡ್ಡು ಇಸ್ಕೊಂಡ್ರಲ್ಲ, ಎಲ್ಲ ನೀವು ತೆಗ್ಸಿರೋದು ಮತ್ತೆ ಎಲ್ರವೇ? ಅಯ್ಯೋ, ನಿಮ್ಮ ಮಾತ್ರ ನಾವು ದುಡ್ಡು ಇಸ್ಕೊಂಡ್ವಾ? ಏನು ಹೇಳ್ತಾ ಇದ್ದೀರಾ ನೀವು? ಯಾಕೆ ತಲೆ ತಿರ್ತದ ನಿಮಗೆ? ನೋಡು, ಎಲ್ಲರೂ ಕುಟ್ಟು ಆಡಂಗೆ ನಾನು ಕುಟ್ಟು ಅವ್ರಂಗೆ ಆಟ ಆಡಕ್ಕೆ ಬಂದ್ಬಿಟ್ರೆ ನಾನು ಸುಮ್ಮನೆ ಬಿಡೋಗಿರೋ ಮಗಳಲ್ಲ ನಾನು. ಹೇಳ್ತೇನೆ ಕೇಳ್ಕೊ. ಒಳ್ಳೆ ಮಾತಲ್ಲಿ ಮರುವಾದಿಂದ ನಾನು ದುಡ್ಡು ಕೊಡಿ, ಇಲ್ಲ ನಿಮ್ಮ ಅತ್ತೆ ಕೈ ಅರ್ಜಿ ತೆಗ್ಸಿ. ಏನಂಟಿ, ಏನು ಕನ್ಸ್ಕೊಂತ ಇದ್ದೀರಾ ನೀವು? ನೀವೇ ಯಾವಾಗ ದುಡ್ಡು ಕೊಟ್ರಿ ನಮಗೆ? ಇದೊಳ್ಳೆ ಸರಿ ಐತಲ್ಲ, ಇಲ್ಲ ಕನ್ಸಲ್ಲಿ ಬಿದ್ದಿರ್ಬೇಕು ನಿಮಗೆ. ದುಡ್ಡು ಜಾಸ್ತಿ ಆಗ್ಬಿಟ್ಟು ನಿಮಗೆ ಕನ್ಸಲ್ಲಿ ಏನೇನೋ ಬೀಳ್ತಾ ಇರ್ಬೋದು. ನೀವೇ ಯಾವಾಗ ನಮ್ಗೆ ದುಡ್ಡು ತಂದು ಕೊಟ್ರಿ? ಲೇ, ಇದೇನು ಹಿಂಗಂತ ಇದ್ದೀನಿ ನೀನು? ಅಲ್ಲ, ಅಲ್ಲಿ ಹೋಟ್ಲ್ ತಕ್ಕೆ ನೀವಿಬ್ರು ಬೈತಿಲ್ವಾ? ನಾನು ದುಡ್ಡು ಕೊಟ್ಟು ನೀವು ನಿಮಗೆ? ಯಾವ ಹೋಟ್ಲಂಟಿ? ಅಯ್ಯೋ ಕತ್ತೆ ಮುಂಡ್ಯಾರ, ಅಲ್ಲ ಏನೋ ಗೊತ್ತಿಲ್ದಂಗೆ ನಾಟಕ ಆಡೋದು ನೋಡಿ, ಹಂಗೆ ನಾಟಕ ಆಡ್ತಾ ಇದ್ದೀರಿ ಅಂತ. ನಿಜವಾಗ್ಲೂ ಗೊತ್ತಿಲ್ಲ ನಿಮಗೆ? ನೀವು ಓಟು ಬಂದೇ ಅಲ್ವಾ? ನನ್ನ ದುಡ್ಡು ಇಸ್ಕೊಳ್ಳೆ ಅಲ್ವಾ? ಈ ಸ್ಕೂಲ್ ಬ್ಯಾಗೆ ನಾನು ದುಡ್ಡು ಹಾಕೊಂಡಿರ್ತಿಲ್ವಾ ನಾನು? ನೋಡಿ ಆಂಟಿ, ಸುಮ್ಮನೆ ಏನೇನೋ ಮಾತಾಡಿ ಸುಮ್ಮನೆ ತಲೆ ತಿನ್ಬೇಡಿ ನೀವು, ಆಯ್ತಾ? ನನಗಂತೂ ನಿಜವಾಗ್ಲೂ ತಲೆ ನೋವು ಬರ್ತಾ ಇದೆ. ಇಲ್ಲಿಂದ ಹೊರಡಿ ನೀವು, ಹೊರಡಿ ಆಂಟಿ ಇಲ್ಲಿಂದ ನೀವು ಫಸ್ಟು. ಸುಮ್ಮನೆ ಜಾಸ್ತಿ ಮಾತಾಡಬೇಡಿ ನೀವು. ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿಮಗೆ? ಎಷ್ಟು ಸಲ ಹೇಳ್ಬೇಕು ನಿಮಗೆ? ಓ, ಇದೊಳ್ಳೆ ಸರಿ ಐತಲ್ಲ ನಿಮ್ಮದು. ನೋಡಿ, ಸುಮ್ಮನೆ ಹೋಗಿ ನೀವು. ನಾನು ಹೋಗಿಲ್ಲ, ನಾನು ಕೊಟ್ಟಿರೋ ದುಡ್ಡು ಕೊಡಿ. ಇದೇ ನಿಮಗೆ ನಾನು ಕೊಟ್ಟಿಲ್ಲ ಅಂತ ಬಣ್ಣ ಬಣ್ಣ ಬಣ್ಣದ ಮಾತಾಡ್ತಾ ಇದ್ದೀರಲ್ಲ ನೀವು. ಓ, ಹಂಗಾರೆ ನಾನು ಕಾಣಿಸ್ಕೊಂಡ್ಬಿಟ್ಟಿದ್ದಾನೆ, ನಾನೇ ತಂದು ಕೊಟ್ಟಿನಿ, ಇದೇ ನಿಂಗೆ ಮಾತಾಡ್ತಾ ಇದ್ದೀರಿ ನೀವು. ಆಂಟಿ, ನೀವೇ ನಿಮ್ ನೋಡಿ ನಾನು ಆಲೆ 3 ತಿಂಗಳಾಯ್ತು. ನೀವೇ ಯಾವಾಗ ಬಂದಿದ್ರಿ? ಎಲ್ಲಿಗೆ ಬಂದಿದ್ರಿ? ಏನಂಟಿ ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಯಾವಾಗ ಬಂದಿದ್ರಿ ನೀವು? ನೀವು ಬಂದಿರೋದು ಇಲ್ಲ, ನಾವು ನಮಗೆ ಕೊಟ್ಟು ಇಲ್ಲ. ಸುಮ್ಮನೆ ಯಾಕೆ ಇಲ್ದೋದೆಲ್ಲ ಮಾತಾಡ್ತೀರಾ ನೀವು? ಇಲ್ದೋದೆಲ್ಲ ಹೇಳ್ಬಿಟ್ರೆ ನಾವು ಒಪ್ಕೊಬಿಡ್ಬೇಕಂಟಿ. ನೋಡಿ ಆಂಟಿ, ನಿಮ್ಮ ಮೇಲೆ ತುಂಬ ಗೌರವ ಇದೆ, ಕಾಳಿ ಆಂಟಿ ತುಂಬ ಒಳ್ಳೆಯವರು ಅಂತ. ಅದನ್ನ ಉಳಿಸ್ಕೊಳ್ಳೋದು ಕಲೀರಿ ನೀವು. ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡಿ ನೀವು. ಹಾಗೆ ಇಲ್ದೋದೆಲ್ಲ ಮಾತಾಡಕ್ ಬಂದಿದ್ನಾ? ಇಲ್ದೋದೆಲ್ಲನೂ ಯಾವಾಗ ಮಾತಾಡಕ್ ಬಂದಿದ್ದು ಇಲ್ದೋದ? ನಿಮ್ಮ ಜನ್ಮಕ್ ಬೆಂಕಿ ಕಂದರು ನಾನು ದುಡ್ಡ ಕೊಟ್ರು ಸರಿ, ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು ಹೇಳ್ತೇನೆ ಕೇಳ್ಕೊಳ್ಳಿ. ಇದೊಳ್ಳೆ ಸರಿ ಐತಲ್ಲ, ಎಲ್ಲಿಂದ ತರಲಿ ದುಡ್ಡನ್ನ ನಾವು? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ? ಎಷ್ಟು ಸಲ ಅಂತ ಹೇಳ್ಬೇಕು ನಿಮ್ಗೆ? ಓ, ಇದೊಳ್ಳೆ ಸರಿ ಆಯ್ತು ನಿಮ್ದೊಳ್ಳೆನೆ. ಥೂ, ನಾಚಿಕೆ ಮಾನ ಮರ್ಬದಿ ಏನಾದ್ರು ಸ್ವಲ್ಪನಾದ್ರು ಇದೆಯಾ ಇಲ್ವಾ ನಿಮ್ಗೆ? ಎಷ್ಟು ಸಲ ಹೇಳ್ಬೇಕು ನಿಮ್ಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ? ಹಾ?
ತಿರ್ಗಾ ನನಗೆ ಬೈತಿದ್ರಮ್ಮಿ ಬಚ್ಚಲಿರ ನೀವು. ಅಲ್ಲಕನ್ರಮ್ಮಿ, ನಡ್ರಮ್ಮಿ ಫೋಟೋನೇ ಮುಡ್ಸಿ ನಡ್ರಮ್ಮಿ, ಕಾಪಡೆ ಕರ್ಕೊಂಡು ಹೋಗ್ತೀನಿ ಗದ್ಗೆ ಗದ್ಗೆಗೆ, ಕಾಪಡೆ ಗದ್ಗೆಗೆ ನಡ್ರಿ. ಅಲ್ಲನೇ ಆಣೆ ಮಾಡಿ, ನೀವು ಕೊಟ್ಟಿದ್ದೀರಾ ಏನೋ ಕೊಟ್ಟಿದ್ದಾರ ಇಲ್ವಾ ಅಂತ ಆಣೆ ಮಾಡಿ ನಡೀರಿ. ನಿಮ್ಮನ್ನ ಇದೇ ನಿಂಗೆ ನನ್ನ ಮೇಲೆ ನಂಗೆ ನಂಬಿಕೆ ಬರ್ದಂಗೆ ಮಾಡ್ತಾ ಇದ್ದೀರಲ್ಲ ನೀವು. ಓ, ಅರ್ಜಿ ವಾಪಸ್ ತಗೊಳಕ್ಕೆ ಅಂದ್ಬಿಟ್ಟು ಕೊಟ್ಟಿವ ನಾನು, ಕೊಟ್ಬಿಟ್ಟು ನಿಮ್ಮ ಅತ್ತೆ ಕಲ್ ತಗ್ಸಿರ ಬಂದಕ್ಕೆ ಹ್ಞೂ ತೆಗಿಸ್ತೀವಿ ಕಣಂತ ಹೇಳ್ಬಿಟ್ಟು ನೀವು ಒಪ್ಕೊಂಡು ಈಗ ಹಿಂಗೆ ಅರ್ಥ ಕೂತಿರಲ್ಲ ನೀವು. ಒಪ್ಕೊಳ್ಳಿವ ನೀವು? ಒಪ್ಕೊಳ್ಳಿಲ್ವಾ ಹೇಳು? ಹೋಟ್ಲ್ ಅಂಗಡಿ ಕುತ್ಕೊಂಡು ಟೀ ಕುಡ್ಬಿಟ್ಟು ಕಾಸು ಕೊಟ್ಬಿಟ್ಟು ಹೋದ್ನಲ್ಲ, ಗ್ಯಾಪ್ ನಿಲ್ವಾ ನಿಮಗೆ? ಏನು ತಲೆಗೆ ಏಟ್ ಬಿದ್ದಿದ್ದದು ನಿಮಗೆ? ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ? ಓ, ಮನ್ಸನ್ಗೆ ನಿಯತ್ ಅನ್ನೋದು ಅಷ್ಟೋ ಇಷ್ಟೋ ಇರಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ. ನಡೀರಿ ನೀವು. ನೀವು ತಕೊಂಡಿಲ್ಲ, ನಾನು ಕೊಟ್ಟಿರ, ನೀವು ಇಸ್ಕೊಂಡಿರ ತಾನೆ. ನಡೀರಿ ಗದ್ಗೆಗೆ ನಡೀರಿ, ಆಣೆ ಮಾಡಿ ನಡೀರಿ, ಗೊತ್ತಾಯ್ತದೆ ಆಗ. ನೋಡಿ ಆಂಟಿ, ಇಲ್ದೋದೆಲ್ಲ ಸುಮ್ಮನೆ ಮಾತಾಡಬೇಡಿ ನೀವು. ಏನು ನೀವೇ ಸರಿನೆಲ್ಲ ಮಾತಾಡೋದು ಕಲ್ತಿರೋದು? ಎಲ್ರಿಗೂ ಮಾತು ಬರುತ್ತೆ. ಏನು ಒಂದ್ಸಲ ಸರಿ, ಎರಡು ಸಲ ಸರಿ, ಸುಮ್ಮನೆ ಇಲ್ದೋದೆ ನನ್ನ ಹತ್ರ ಮಾತಾಡೋದ್ರೆ ನಿಮಗೆ ಬೇಜಾರಾಗಲ್ವಾ ನಿಮಗೆ? ಏನಂಟಿ ಹಾಗೆ ಮಾತಾಡೋದು ನೀವು? ನೀವೇ ಯಾವಾಗ ತಂದಿದ್ದು ಕೊಟ್ಟಿದ್ರೆ ನಾವೇ ಹೋಗಿಸ್ಕೊಂಡಿದ್ದೆವು. ಬರೀ ಸುಳ್ಳು ಸುಳ್ಳು ಹೇಳ್ತೀರಲ್ಲ ನೀವು. ಏ, ನೀವೇ ಸರಿನಾ ಮಾತು ಕಲ್ತಿರೋರು? ನೋಡಿ ಆಂಟಿ, ಇದೆಲ್ಲ ಇಷ್ಟ ಆಗಲ್ಲ ನಮಗೆ. ಇರೋದಾದ್ರೂ ಒಪ್ಕೋಬೋದು, ಇಲ್ದೋದೆಲ್ಲ ಹೇಳಿದ್ರೆ ಯಾವುದೋ ಕನ್ಸು ಬೀಳ್ತೀರ ನಿಮಗೆ, ಕನ್ಸಲ್ಲಿ ಬಂದಿರಬೇಕು. ನಿಮ್ ನೋಡೇ 3 ತಿಂಗಳಾಯ್ತು ನಾವು. ಅಲ್ಲ, ಈ ಥರ ಹೇಳಿದ್ರೆ ಅರ್ಥ ಆಗಲ್ಲ ಕಣೆ. ಪೊಲೀಸ್ನವ್ರಿಗೆ ಫೋನ್ ಮಾಡು, ಅವಾಗ ಅರ್ಥ ಆಗುತ್ತೆ, ಅವಾಗ ಗೊತ್ತಾಗುತ್ತೆ. ಮಾಡು, ಪೊಲೀಸ್ನವ್ರೆ ಬರಲಿ, ಪೊಲೀಸ್ನರ್ಲೇ ಬರಲಿ, ಅವ್ರ ಮುಂದ್ಗಡೆ ಈ ತರ್ತಾಲಿ ಅದೇನು ಮಾಡು. ಪೊಲೀಸರ ಫೋನ. ಹೌದಾ? ಹಾಂ, ಮಾಡ್ತೀವಿ ರೀ. ಹಾಂ ಹಾಂ, ಫೋನ್ ಮಾಡೋಣ ಕಣೆ. ಇವ್ರು ಅರ್ಜಿ ತಗೊಳಕ್ಕೆ ವಾಪಸ್ಸು ಅರ್ಜಿ ತಗೋಬೇಕು ಅಂದ್ಬಿಟ್ಟು ನಮಗೆ ಬಂದು ದುಡ್ಡು ಕೊಡಕ್ಕೆ ಬಂದಿದ್ರು ಅಂತ ಹೇಳೋಣ ಬಿಡು. ಅವಾಗ ಯಾರನ್ನ ಜೈಲ್ಗೆ ಹಾಕ್ತಾರೆ ನೋಡೋಣ. ನೋಡಿ ಆಂಟಿ, ನೀವು ಅಕಸ್ಮಾತ್ ಕೊಟ್ಟಿದ್ರು ನಾವು ಇಸ್ಕೊಂಡಿದ್ರು ಅದು ಕಾನೂನು ಪ್ರಕಾರ ತಪ್ಪು ಗೊತ್ತಾ? ಒಬ್ರು ಅರ್ಜಿ ತೆಗೀಲಿ ಅಂದ್ಬಿಟ್ಟು ಅವ್ರಿಗೆ ದುಡ್ಡನ್ನ ಆಮೇಸ ಹೊರಡಬಾರ್ದು. ಅದೆಲ್ಲ ಸುಳ್ಳು, ಅದಕ್ಕೆ ಅದೆಲ್ಲ ತಪ್ಪು ಆಯಿತಾ? ನಾನು ಹೇಳೋದು ಕೇಳಿ. ಇವಾಗ ಏನಾದ್ರು ಕಂಪ್ಲೇಂಟು ಅದು ಇದು ಅಂತ ಹೋದರೆ ನೀವೇ ಒಳಗಡೆ ಹೋಗೋದು. ನಮ್ಗೇನಿಲ್ಲಪ್ಪ, ನಾವೇನು ಇಸ್ಕೊಂಡಿದ್ದವ ನಾವು ಭಯಪಡೋಕ್ಕೆ? ನೀವೇನಂತ ಹೇಳ್ತೀರಾ? ಇವ್ರಿಗೆ ದುಡ್ಡು ಕೊಟ್ಟೆ ನಾನು ಅಂತೀರಲ್ವಾ, ಅವಾಗ ಗೊತ್ತಾಗುತ್ತೆ ನಿಮ್ಮನ್ನೇ ಜೈಲ್ಗೆ ಹಾಕೋದು. ಅಯ್ಯೋ ಅಯ್ಯೋ, ಅವ್ವ ಹೋಗ್ರವ, ತಾಯ್ದಿರ ತಿನ್ಕೊಂಡು ತಿಳ್ನೀರು ಕುಡ್ಕೊಳ್ಳಿ. ನನ್ನ ದುಡ್ಡ ತಿಂದು ತಿಳ್ನೀರು ಕುಡ್ಕೊಳ್ರವ, ಅನ್ಭವಿಸ್ತೀರಿ. ನಾಳೆ ಕೋರ್ಟ್ ಅದೇ, ಓಟೊಂದು ಮುಗಿಲಿ, ಆಮೇಲೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಈಗ ಏನು ಗೊತ್ತಾದ ನಿಮಗೆ? ನಾನು ಈ ಕಾಳಮ್ಮನ ಎದುರಾಕಂಡ್ರೆ ಯಾವ ಥರ ಆಯ್ತದೆ ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸ್ತೀನಿ ನಾನು. ಸುಮ್ಮನೆ ಬಿಡೋ ಮಗಳಲ್ಲ ನಾನು, ಆಯ್ತಾ? ನೋಡ್ಕೊಳ್ಳಿ ನಿಮಗೆ ನಿಮ್ಮ ಪರಿಸ್ಥಿತಿ ಹೊಸಿ ನೋಡ್ಕೊಳ್ಳಿ ನೋಡಿ. ಏನು ಏನು ಬುದ್ಧಿ ಕಲಿಸ್ತೀರಾ ನೀವು? ನೀವೇನು ಕಲ್ಸಕ್ಕಾಗಲ್ಲ. ನಾವೇನು ಇಸ್ಕೊಂಡಿದ್ವಾ ನಿಮ್ಮ ಹತ್ರ ದುಡ್ಡನ್ನ? ಇದೊಳ್ಳೆ ಸರಿ ಐತಲ್ಲ, ದುಡ್ಡು ಇಸ್ಕೊಳ್ಳಿಲ್ಲ ಅಂದ್ಮೇಲೆ ನಾವೇನಿಗೆ ಭಯ ಪಡ್ಲಿ? ನಾವು ಆ ಥರ ಎಲ್ಲ ಭಯ ಪಡಲ್ಲ ನಾವು. ನೋಡ್ಲಿ ನೋಡ್ಲಿ ಬಿಡ, ಮೇಲಬ್ಬ ಭಗವಂತ ಕುತ್ಕೊಂಡ್ ಮೇಲೆ ನೋಡ್ತಾನೆ, ಒಳ್ಳೇದೇ ಕೆಟ್ಟದೇ ತೂಕ ಮಾಡಕ್ಕೆ ಬಿಡು. ಆಯ್ತು, ನೋಡ್ತೀನಿ ಬಿಡು. ಅವ್ವ ಅವ್ವ ಅವ್ವ, ಇಂಥ ಮನೆ ಹಾಳಿನ ನಾನು ಎಲ್ಲೂ ನೋಡಿಲ್ಲ ಕಣವ. ಅಯ್ಯೋ, Kali aunty, Kali aunty, Kali aunty, Kali aunty ಅನ್ಕೊ ಬರ್ತಿದ್ರಲ್ಲ, ಇತ್ತೆಯಾ ಇದೆಯಾ? ಅಯ್ಯಪ್ಪ, ಈ ಥರವೇ ಮುನ್ಸ ತಿಂದ್ಬಿಟ್ಟು ತಿಂದೆಲ್ಲ ಅನ್ನೋದ? ಹಾಂ, ತಿನ್ಬಿಟ್ಟು ತಿಂದೆಲ್ಲ ಅನ್ನೋದು. ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಿದ್ದೀರಿ? ಕಲೀರಿ ಕಲೀರಿ, ನಿಮಗೆ ಒಳ್ಳೇದು. ತಿನ್ಕೊಳ್ಳಿ, ನನ್ನ ಋಣ ತಿನ್ಬಿಟ್ಟು ಉದ್ಧಾರ ಆಯ್ತಿರಲ್ಲ, ಹಾಗೆ ಹೇಳ್ಕೊಟ್ಟಾನು. ನನ್ನ ಋಣವ ತಿನ್ಬಿಟ್ಟು ಉದ್ಧಾರ ಆದಾಗ ಹೇಳ್ಕೊಡ್ತೀನಿ. ಆಂಟಿ, ಎಷ್ಟು ಸಲ ಹೇಳ್ಬೇಕು ನಿಮಗೆ? ಒಳ್ಳೆ ಮತ್ತಲ್ಲಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮಗೆ? ಹೊರಡಿ ಇಲ್ಲಿಂದ ನೀವು. ನಾವು ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು ಅನ್ಸುತ್ತೆ. ಹೇಳಿದ್ಮೇಲೆ ನೀವು ಯಾವ ದುಡ್ಡು ಕೊಟ್ಟಿಲ್ಲ, ನಾವು ಯಾವ ದುಡ್ಡು ಇಸ್ಕೊಂಡಿಲ್ಲ. ಸುಮ್ಮನೆ ಹೋಗಿ ಆಂಟಿ. ಆಯ್ತು ಆಯ್ತು, ಹೋಯ್ತೀನಿ ಸುಮ್ಕಿರವ. ಭಗವಂತ ಒಬ್ಬ ನೋಡ್ಕತಾನೆ, ನಿಮಗೆ ಬರ್ಬಾರ್ದು ಬರ್ತದೆ. ಯಾಕೆ ಕೊಟ್ಟೋಯ್ತಿದ್ದೀರಿ? ನಾನು ದುಡ್ಡು ತಿನ್ಬಿಟ್ಟು ಉದ್ಧಾರ ಆಯ್ತೀನಿ ಅಂತ ಅನ್ಕೋಬೇಡ ನೀವು. ಜಾಸ್ತಿ ಮಾತಾಡಿದ್ರೆ ಕತ್ತಿದ್ದು ಹಿಡಿದು ತಳ್ಬೇಕಾಗುತ್ತೆ ಮನೆಯಿಂದ ಆಚೆಗೆ. ಎಷ್ಟೇ ಮಾತಾಡ್ತೀಯ ನೀನು? ಎಷ್ಟು ಮಾತಾಡ್ತೀಯ ನೀನು? ಹೋಗಿ ಮನೆಯಿಂದ ಆಚೆಗೆ. ಹೋಯ್ತೀನಿ ಸುಮ್ ಕುತ್ಕಣೆ, ಇಲ್ಲೇ ಇರಕ್ ಬಂದಿಲ್ಲ ಕತೆ. ಕಲಿಸ್ತೀನಿ ಎಲೆಕ್ಷನ್ ಒಂದು ಕಲೀಲಿ, ಆಮೇಲೆ ಕಲಿಸ್ತೀನಿ. ಏನ್ ಕಲ್ಸೋದು? ನೀವು ಗೆದ್ದಿರ್ತಾರೆ ಕಲ್ಸಕ್ಕೆ, ಗೆಲ್ಲದೇನಿದ್ರು ನಮ್ಮ ಮತ್ತೆನೆ. ಹೋಗಿ ಸುಮ್ಮನೆ, ಜಾಸ್ತಿ ಮಾತಾಡಬೇಡಿ. ಅಲ್ಲ, ಯಾವಾಗ ಇಸ್ಕೊಂಡಿದ್ವೋ ಕಾಣೆ ದುಡ್ಡನ್ನ ನಾವು? ಏನ್ ನಮ್ಗೆ ಗತ್ಕೆಟ್ ಹೋಗಿದ್ದೀವಿ ಅಂದ್ಬಿಟ್ಟು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿದೀವಿ ನಾವು? ಇದೊಳ್ಳೆ ಸರಿ ಐತಲ್ಲ. ಅದೇ ಎಲ್ಲೋ ಲೂಸ್ ಇರಬೇಕು. ಎಲೆಕ್ಷನ್ ಅಲ್ಲಿ ಸೋತ್ಬಿಡ್ತೀನಿ ಅನ್ನೋ ಭಯದಿಂದ ಈ ಥರ ಲೂಸ್ ಆಗಿರ್ಬೇಕು ಇವರು. ಇರ್ಲಿ ಇರ್ಲಿ ಕಣ್ರನೇ, ಇರ್ಲಿ ಆಯ್ತಾ? ನಿಮ್ ದೂರಾಂಕರ ದೌಲತ್ತು ಹಿಂಗೆ ಇರಕ್ಕಿಲ್ಲ.
ಇರ್ಲಿ ಇರ್ಲಿ, ಈ ಥರ ಸುಳ್ಳ ಮನ್ಸ ಸುಳ್ಳು ಹೇಳ್ತಾರೆ, ಈ ಥರ ಸುಳ್ಳು ಹೇಳೋದ್ನೇ ನೋಡ್ನೆ. ಆಯ್ತು, ಕಲಿಸ್ತೀನಿ ನೋಡ್ರಿ, ಕಲಿಸ್ತೀನಿ ನೋಡಿ ನಿಮಗೆ. ಅಯ್ಯೋ ಅಕ್ಕ, ಹೆಂಗ ಬಯಸ್ಬಿಟ್ಟು ಅಲ್ವಾ? ಸದ್ಯ ಹೆಂಗೋ ದುಡ್ಡು ನಮ್ಗಾಯ್ತಲ್ಲ, ಅಷ್ಟೇ ಸಾಕು ಕಣೆ. ನನಗಂತೂ ಏನಾಯ್ತದೋ ಏನೋ ಅಂತ ಭಯನೇ ಆಗೋಗಿತ್ತು. ನಿಜವಾಗ್ಲೂ ದುಡ್ಡು ಎಲ್ಲಿ ಕಳ್ಕೊಬಿಡ್ತೀವೋ, ಕೈ ಸಿಕ್ಕಿದ ದುಡ್ಡನ್ನ ಎಲ್ಲಿ ಕಳ್ಕೊತೀವೋ ಅಂತ ಭಯ ಆಗೋಗಿತ್ತು ನನಗೆ. ಇವಾಗ ಸರಿ ಆಯ್ತು ಬಿಡು. ಇನ್ನೊಂದ್ಸಲ ಮನೆ ಕಡೆಗೆ ತಲೆನೂ ಹಾಕಿ ನೋಡಲ್ಲ. ಅತ್ತೆ ನೋಡಿದ್ರು ಒಪ್ತಿರ್ಲಿಲ್ಲ. ಏನು ಮಾಡೋದು, ದುಡ್ಡು ಹೆಂಗೆ ವಾಪಸ್ ಕೊಡೋದು ಅಂತ ಅಷ್ಟೇ ಫೀಲ್ ಆಗ್ಬಿಟ್ಟಿತ್ತು ನನಗೆ. ಇವಾಗ ಒಂಥರ ಮನ್ಸಿಗೆ ಬಹಳ ಸಮಾಧಾನ ಆಯ್ತು ಕಣೆ. ಹ್ಞೂ ಅಕ್ಕ, ನನಗೂ ಅಷ್ಟೇ ಅಕ್ಕ. ಮತ್ತೆ ಒಂದು 10 ಲಕ್ಷ ಒಡವೆ ಮಾಡಿಸಿ ಇಟ್ಕೊಬಿಡೋಣ ಕಣಕ್ಕ. ಮುಂದೆ ತುಂಬ ರೇಟ್ ಜಾಸ್ತಿ ಆಗುತ್ತಂತೆ. ಒಂದು 10 ಲಕ್ಷಕ್ಕೆ ಇಟ್ಕೊಳ್ಳೋಣ ಒಡವೆನ. ಇನ್ನು ಮಿಕ್ಕಿದ್ನ ಬೇಕಾದ್ರೆ ಎಲ್ಲಾರೇ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡ್ಕೊಳ್ಳೋಣ ಅಕ್ಕ. ಈ ವಿಷಯ ಮಾತ್ರ ಯಾವುದೇ ಕಾರಣಕ್ಕೂ ಅತ್ತೆ ಮಾವನ್ಗಾಗ್ಲಿ ಯಜಮಾನ್ರುಗಳಿಗಾಗ್ಲಿ ಯಾರಿಗೂ ಗೊತ್ತಾಗೋದು ಬೇಡಕ್ಕ. ಸರಿ ಬಿಡು, ಅವ್ರಿಗೆಲ್ಲ ಯಾಕೆ ಕೇಳಕ್ ಹೋಗೋದ? ಹೆಂಗೋ ಅಕ್ಕ, ನಿಜವಾಗ್ಲೂ ನಾನು ಈ ಕಾಳಿ ಆಂಟಿ ಬಾಯಿ ಏನು ಕೊಡೋದು ಅನ್ಕೊಂಡೆ. ಚೆನ್ನಾಗೇ ಮಾತಾಡ್ದೆ ಅಲ್ವಾ ನಾನು? ಅನುಮಾನ ಬರಲಿಲ್ಲ ಅಲ್ವಾ? ನೋಡು, ಅವ ಆಂಟಿಗೆ ಅನುಮಾನ ಬಂದಿರುತ್ತೆ ನಾವು ಮಾಡಿರೋ ಆ್ಯಕ್ಟಲ್ಲಿ. ನಾನು ನಿಜವಾಗ್ಲೂ ತಗೊಂಡೋಗಿ ಕೊಟ್ಟಿದ್ದೀನಾ, ಇಲ್ಲ ನಾನೇ ಸುಳ್ಳು, ನಾನೇ ಕನ್ಸ್ಕೊಂಡ್ಬಿಟ್ಟು ಈ ಥರ ಹೇಳ್ತಾ ಇದ್ದೀನ ಅಂತ ಅವ್ರಿಗೆ ಕನ್ಫ್ಯೂಸ್ ಆಗಿರ್ಬೋದು. ಆ ಥರ ಆ್ಯಕ್ಟ್ ಮಾಡ್ದೋ ನಾವು. ಸೊ ಫೈನಲಿ ಏನಾರು ಆಗ್ಲಕ್ಕ, ನಮ್ಗಂತೂ ದುಡ್ಡು ಸಿಕ್ತು ಅಲ್ವಾ? ಸದ್ಯ ಹೆಂಗೋ ಆರಾಮಾಗಿರ್ಬೋದು. ದೇವ್ರದಿಂದ ಹೆಂಗೋ ಒಳ್ಳೇದೇ ಆಯಿತು ಬಿಡಕ್ಕ. ಹೌದು ಕಣೆ, ನನಗೂ ಅಷ್ಟೇ ಭಾಳ ಖುಷಿ ಆಗುತ್ತೆ. ಸದ್ಯ ಬಿಡು, ಏನೋ ಲಕ್ಷ್ಮಿನೇ ಬಾಗಿಲು ತಳ್ಕೊ ಬಂದ್ಲು ನಮ್ಮ ಮನೆಗೆ. ಸದ್ಯ ಕಣಕ್ಕ. ಅಕ್ಕ, ಗೋಲ್ಡ್ ತರಕ್ಕೆ ಇವಾಗಲೇ ಹೋಗ್ಬಿಡೋಣ ಬಕ್ಕ. ಅವರು ಎಲ್ಲೂ ಊರಿಗೆ ಹೋಗಿದ್ದಾರೆ ಅಲ್ವಾ? ಊರಿಂದ ಬರೋದಕ್ಕೆ ನಾಳೆ ಗೋಲ್ಡೆಲ್ಲ ಹಾಕೊಂಡು ಓಟ್ ಹಾಕಕ್ಕೆ ಹೋಗ್ಬೋದು. ಏ, ಇಷ್ಟೆಲ್ಲ ಎಲ್ಲಿ ತೋದ್ರೆ ಆಮೇಲೆ ಏನು ಹೇಳೋದು? ನೋಡು, ಸಿಂಪಲಾಗಿ ಹೇಳೋಣ ಸ್ವಲ್ಪ ದಿವಸಕ್ಕಂಟ. ಆಮೇಲೆ ಅಪ್ಪನಿಗೆ ಯಾವುದೋ ದುಡ್ಡು ಬಂತು, ಅದರಿಂದ ಕೊಡ್ಸಿದ್ರು ಅಂತ ಬೇಕಾದ್ರೆ ತಗೊಳಕಾಯ್ತದೆ. ಸರಿನಾ? ಹಾಂ, ಆಯಿತು ಅಕ್ಕ, ನೀನು ಹೇಳೋದು ಸರಿನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.